ಸರ್ ಬನ್ನಿ.
ಎಲ್ಲ ಆನ್ ಮಾಡಿ.
ಏ ಟಾರ್ಚ್ ಆನ್ ಮಾಡು.
ನಂಗೆ ಮಾಡ್ತಾ ಇದ್ದೀನಿ.
ಏ ಈ ಟಾರ್ಚ್ ಆನ್ ಮಾಡು. ಇದು ಏ ನನ್ನ ಟಾರ್ಚ್ ಬರಲ್ಲ, ಆನ್ ಮಾಡು.
ನಿಮ್ದು ಆನ್ ಮಾಡ್ರಿ.
ಬನ್ನಿ, ಇಲ್ಲಿ ಕೂತವ್ರು ನೋಡಿ ಸರ್.
ಲೋಕಮ್ ಅವರೇ,
ಲೋಕಮ್ಮ ಅವರಲ್ಲ, ಸುಶೀಲಮ್ಮ ಅವರು ಸರ್.
ಸುಶೀಲಮ್ಮ ಅವರೇ,
ದುಡ್ಡು ನಾನು ನೀವು ಬಿಡಲ್ಲ ನನ್ನ.
ಹಾ?
ದುಡ್ಡು ಇರ್ಲಿಲ್ಲ ಸರ್.
ದುಡ್ಡಿಲ್ಲ ಅಂತ ಹೇಳಿದ್ರೆ ಅದ್ ಹೆಂಗ್ರಿ? ಬನ್ನಿ ಹೊರಗಡೆ ಬನ್ನಿ.
ನಾನು ಅವತ್ತು ಹೋಗಿದ್ದೀನಿ, ಅವತ್ತು ಹೋಗಿದ್ರೆ ನೀವು ಬಿಟ್ಟಿದ್ದು ಸರ್, ಅವತ್ತು ನಾನು ಬಿಡ್ಲಿಲ್ಲ ನೀವು.
ಅದು ಗೊತ್ತಿಲ್ಲ, ಬನ್ನಿ ಬನ್ನಿ
ಹ್ಞೂ
ಬನ್ನಿ ಹೊರಗಡೆ ಬನ್ನಿ.
ಅಲ್ಲ, ಅಷ್ಟು ಕರೀತಾ ಇದ್ರು ನೀವು ಇದು ಮಾಡ್ತೀರಾ?
ಇಲ್ಲ ಸರ್, ನೀವು ಬಿಡಲ್ಲ ನನ್ನ ಹತ್ತೋಗ್ತಾರ.
ಅಲ್ಲ ಬಿಡಲ್ಲ ಅಂತಂದ್ರೆ ನೀವು ಇಲ್ಲಿ ಒಳಗಡೆ ಕೂತ್ಕೊಂಡ್ರೆ ಹೆಂಗ್ರಿ?
ನಾನು ದುಡ್ಡು ಕೊಡ್ತೀವಿ, ನಿಮ್ಮ ದುಡ್ಡು ನಾನೇನು
ನಾ ದುಡ್ಡು ಕೊಡ್ತೀನಿ ಅಂತಂದ್ರೆ ಇಲ್ಲಿ ಕೂತ್ಕೊಂಡಿದ್ರೆ ಹೆಂಗ್ರಿ?
ಇಲ್ಲ ಸರ್, ನನ್ನ ದುಡ್ಡಿಲ್ಲ ಹೋಗ
ಏನು ವ್ಯವಸ್ಥೆ ರೀ?
ನಂತ ಇಲ್ಲ ಈಗ ನನ್ನ ದುಡ್ಡು
ಇಲ್ಲ ಅಂದ್ರೆ
ನಡೀರಿ ಅಕ್ಕ.
ನೀವು ಆ ರೀತಿ
ಇಲ್ಲ ಸರ್, ಇವತ್ತಿರ್ಲಿಲ್ಲ ನಾನು.
ಅಲ್ಲಮ್ಮ, ಆಯ್ತು, ನೀವು ನೀವು ಏನ್ ನೀವು
ಹೊರಗಡೆ ಬರ್ಬೇಕಾ?
ಇಲ್ಲ, ನಾವು ಹೇಳ್ತೀವಿ ಕೇಳಲ್ಲ, ಏನು ಮಾಡೋಣ?
ನೀವು ಸುಮ್ಮನೆ ಅಲ್ಲ, ನಾವು ಅಷ್ಟು ಕರೆದ ನಾವು ಇದು ನೋಡಿದ್ರಿಲ್ಲ ನೋಡಿದ್ರಿಲ್ಲಮ್ಮ.
ಏ ಅಲ್ಲ, ಇಲ್ಲ ಸರ್, ಇವತ್ತು ದುಡ್ಡಿಲ್ಲ.
ಈಗ ನಮಗೆ ನನ್ನ ಕೆಲಸ ಇಲ್ದಂಗೆ ಬಂದ್ಬಿಡುತ್ತೆ ಬೆಳಿಗ್ಗೆ. ಅಲ್ಲಿ ನೀವೇನು ಈ ರೀತಿ?
ನಂದೇ ನಂದು ಇನ್ನೊಂದು ಇನ್ನೊಂದು.
What a human interface through the Sri Kshetra uh, dharmasthala.
ಏನು ಮಾತಾಡೋದು? ಏನು ಮಾತಾಡ್ಬೇಕು ಹೇಳೋದು?
ಏನು ಮಾತಾಡೋದಲ್ಲಣ್ಣ, ನಿನಗೇನಲ್ಲಿ ಲೆಕ್ಕ ಬೇಕಂದ್ರಿ, ಬುಕ್ ಬೇಕಂದ್ರಿ.
ನಾನು ನಿಮ್ಮನ್ನು ಕೇಳಲ್ಲಕ್ಕ, ನೀವು ನಿಮ್ಮ ಸಾರ್ ಹತ್ರ ಮಾತಾಡಿದ್ದೀನಿ, ಮತ್ತೆ ಬಟ್ ನಿನ್ನ ಹತ್ರ ಮಾತಾಡ್ಬೇಕಂದ್ರೆ ನೀವು ಮತ್ತೆ ಬಂದು ಕುಂದ್ರತಂದೆ ಕುಂತ್ಕೊಳಕ್ಕ, ಚೇರ್ ಹಾಕಿದ್ದು ಹಾಂ ಕುಂತ್ಕೊಳ್ರಿ ಅಷ್ಟೇ.
ಹಾ ಸರ್, ಆಯ್ತಣ್ಣ, ನಾನು ಕುಂದಿರ್ತೀನಿ, ಕುಂದರ್ದಂತಲ್ಲ ಮಲ್ಲಣ್ಣ ಬಾಯ್ ಬಸ್ ಇಟ್ಟಿರೋದು. ಸರ್ ಬರ್ತಾರ, ಬರಲ್ಲ ಅಂದ್ರೆ ಪಾಪ ಅವರು ಲೆಕ್ಕ ಬುಕ್ಕ ಕೊಡಕ್ ಬರ್ತಾರ.
ಈಗ ನೀನು ನೀನು ಲೋನ್ ಕೊಡ್ಸಿನಂತ ಹೇಳಿ ಅಲ್ಲಮ್ಮ.
ಅಲ್ಲ, ಇದೇನು ವಿಡಿಯೋ ಮಾಡ್ತೀನಿ.
ಹೌದು ಹೌದು ಹೌದು, ಎಲ್ಲರೂ ನಾನು ವೀಡಿಯೋ ಮಾಡ್ಕೊಂಡೆ ನಾನು ಮುಂದಕ್ಕೆ ಹೋಗೋದು.
ತಪ್ಪಲ್ಲ. ಹಾ ಆಯ್ತಣ್ಣ, ನಾನು ಒಂದ್ ಹೇಳ್ತೀನಿ, ಸರ್ ಲೆಕ್ಕ ಬುಕ್ಕ ಕೊಡಕ್ ಬರ್ತಾರ, ತಪ್ಪಲ್ಲ.
ಹ್ಞೂ ಹ್ಞೂ
ಈಗ ಸಂಘ ನಾ ಮಾಡ್ಕೊಂಡೆ ಹಂಗ ಹ್ಞೂ ಅಂತ ನಾನ್ ಸಂಘ ಮಾಡಿದೆ ಅಲ್ಲ ಕೇಳಿದೆ, ಆ ಸ್ವಲ್ಪ ದುಡ್ಡು ಹಂಗ್ ಕೊಟ್ಟಿಲ್ಲ, ದುಡ್ಡು ಹಂಗ್ ಕೊಟ್ಟಿಲ್ಲ.
ಸಂಘ ಮಾಡಿದಿರಿ, ದುಡ್ಡು ನೀನು ಕೊಟ್ಟಿಯ ನನಗೆ? ದುಡ್ಡು ನೀನು ಕೊಟ್ಟಿಯನಮ್ಮ? ಹಾಂ, ಬ್ಯಾಂಕ್ನವ್ರು ಕೊಟ್ಟವ್ರು, ಬ್ಯಾಂಕ್ನವ್ರು.
ನೀನ್ ಏನಂದಿ, ನಾ ಬೆಳಕ ಸಾಲ ಬೇಕು ಅಂತ ಕೇಳಿದೆ, ಕೇಳ್ತಿಲ್ಲ.
ಹಾಂ ಅಕ್ಕ, ನೀನು ಕೊಡ್ಸಕ್ಕೋ ನಿನ್ನ ಕಮಿಷನ್ ಐತಿ, ನಿನಗೆ ಸಂಬಳ ಐತಿ, ನೀನು ಮಾರಿ.
ಆ ಮತ್ತೆ ಈಗ ಅದನ್ನ ನನ್ನ ಕೇಳು, ಈಗ ಅದನ್ನ ನನ್ನ ಕೇಳು, ಈಗ ನನ್ನ ಅದನ್ನ ಕೇಳು.
ಯಾಕ ನೀನು ನನಗೆ ಕೊಟ್ಟಿಲ್ಲಕ್ಕ ಸಂಬಳನ?
ಏನ ಲೆಕ್ಕ ಬುಕ್ಕ ನಾನು ಈಗ ಅದನ್ನ ಕೇಳು.
ನೀನು ನನಗೆ ನೀನು ನನಗೆ ಕೊಟ್ಟಿಲ್ಲಕ್ಕ, ನೀವು ನನಗೆ ಕೊಟ್ಟಿಲ್ರಿ ಅಕ್ಕಾರೆ, ನೀವು ನನಗೆ ಕೊಟ್ಟಿಲ್ಲ. ನೀನು ಅಮೌಂಟ್ ಕೊಟ್ಟಿ ಅಂತ ಪ್ರೂಫ್ ತೋರಿಸು.
ತಪ್ಪಾಗತ್ತಿ ಮಾತಾಡೋದು ನೀನು, ನೀನು ಮಾತಾಡ ತಪ್ಪಾಗತ್ತಿ.
ಅಲ್ಲಕ್ಕ, ನೀನು ಅಮೌಂಟ್ ಕೊಟ್ಟು ನೀ ಗದ್ದಲ ಮಾಡಿದ್ರೂ ನಾನು ಕೇಳಲ್ಲ.
ನೀನ್ ಡೈರೆಕ್ಟ್ ಅಲ್ಲ ಆಯ್ತಣ್ಣ, ಹೌದು. ಏನ
ನೀನು ರೊಕ್ಕ ಕೊಟ್ಟಿನಂತ ಏನಾದರೂ ಪ್ರೂಫ್ ಇದ್ರೆ ಕೊಡು.
ಯಾರು ಗುಂಪಿ ಗುಂಪಿಗೆ ಹಣ ಸಾಲ ಕೊಟ್ಟಿರೋದು, ಗುಂಪಿ ಸಾಲ ಕೊಟ್ಟಿರೋದು ಯಾರು?
ನನಗೆ ಕೊಟ್ಟಿರೋದು ಬ್ಯಾಂಕ್ ಬ್ಯಾಂಕ್ ಬ್ಯಾಂಕ್ನವ್ರು ಗ್ರೂಪ್ನವ್ರ ಕೈಯಿಂದ ಏನಾರು ಕೊಟ್ಟಿರಾ? ನಿಮ್ಮ ಆಫೀಸ್ನಿಂದ ಕೊಟ್ಟಿಯಾ ನೀವು?
ಯಾರು ಅಣ್ಣ? ಗುಂಪಿ ಸಾಲ ಕೊಟ್ಟಿರೋದು ಯಾರು?
ನನಗೆ ಬ್ಯಾಂಕ್ನವ್ರು ಹಾಕಿರೋದು, ಬ್ಯಾಂಕ್ ಬ್ಯಾಂಕ್ನವ್ರು ಬಂದು ಕೇಳ್ಕೊಡ್ತೀನಿ. ಇಲ್ಲ ನಿಮ್ಮ ಬ್ಯಾಂಕ್ನ ಅಕೌಂಟ್ ತೊಗೊಂಬರ್ರಿ, ನಾನು ಕೊಡ್ತೀನಿ ಕೊಡ್ತೀನಿ. ನೀವು ಬ್ಯಾಂಕ್ನವರ ಬರ್ಬೇಕು ನನಗೆ.
ಆಯ್ತಣ್ಣ, ನೀನ್ ಆಯ್ತು, ಈಗ ನಾವು ಸಾಲ
ನೀವು ನನಗೆ ದುಡ್ಡು ಕೊಟ್ಟಿಲ್ಲ ಅಕ್ಕ, ನೀವು ಹೇಳ್ದಂಗೆ ಕೇಳ್ತೀನಿ. ದುಡ್ಡು ನೀವು ಕೊಟ್ಟಲ್ಲ, ಅರ್ಜಿ ತೊಗೊಂಡಿರಿ.
ಏ ನಾನ್ ಅಜ್ಜಿ ನಾನ್ ಸೈನ್ ಮಾಡಿಸ್ಕೊಂಡ್ರಕಿ, ನಾನ್ ರೊಕ್ಕ ಕೊಡ್ಸಿರಕಿ, ನಾನ್ ಸಬ್ ಕೈ ಕಸ್ಕೊಂಡ್ರಕಿ.
ಹ್ಞೂ, ನೀನು ದುಡ್ಡು ಹಾಕಿನಂತ ಏನಾದರು ಅಲ್ಲಮ್ಮ, ನೀನು ದುಡ್ಡು ಹಾಕಿನಂತ ಏನಾದ್ರು ದುಡ್ಡು ಹಾಕಿರ ನೀವು?
ನಾನು ಏನ್ ಮಾತಾಡ್ತಿ ಮಲ್ಲಣ್ಣ, ಏನ್ ಮಾತಾಡ್ತಿ? ಲೆಕ್ಕ ಬುಕ್ಕ ನಿನ್ ಕೇಳು, ನೀನು ಪ್ರಿಂಟ್ ಪ್ರಿಂಟ್ ನಿನ್ ಕೇಳು ಕೊಡಿಸ್ತಾನೆ ಬೇಕಾದ್ರೆ ನಾನು.
ಏ ನೀನು ಗದ್ದಲ ಮಾಡಿದ್ರೆ ನಾನು ಎದ್ರಲ್ಲ, ಗದ್ದಲ ಮಾಡಿದ್ರೆ ಎದ್ರಲ್ಲ.
ಹಾ, ನಾನಿಂದ ಕಲೆ ಎದ್ರಲ್ಲ, ನೀನ್ ಹಿಡಿಯೋಕೆ ನಾನ್ ಎದ್ರಲ್ಲ ಅಂತ ಹೇಳ್ತಾನಣ್ಣ. ನಾನು ನಿನ್ ತಕ್ಕ ಎದ್ರಲ್ಲ.
ಆಗ್ಲಕ್ಕ.
ನೀನ್ ಲೆಕ್ಕ ಬೊಕ್ಕ ಕೇಳ, ನಾನು ಕೊಡ್ತೀನಿ.
ನೀವು
ನಾನ್ ಸಾಲ ಬೇಕಂತ ನನಗೆ ಫೋನ್ ಮಾಡಿ ನೀನು.
ಹಾಂ, ನೀನು ರೊಕ್ಕ ಕೊಟ್ಟಿಲ್ಲ ನನಗೆ, ನೀನು ನನಗೆ ರೊಕ್ಕ ಕೊಟ್ಟಿಲ್ಲ, ನೀನು ರೊಕ್ಕ ನನಗೆ ಕೊಟ್ಟಿಲ್ಲಮ್ಮ.
ಹೌದು, ಯಾವ ಬ್ಯಾಂಕಲ್ಲಿ ಕೇಳ್ತಾರೆ, ಯಾವ್ದಾರ ಕೇಳ್ತಿಲ್ಲ ನೀನು. ನಾವೇ ಸಾಲ ಬೇಕಂತ ನನ್ನ ಕೇಳ್ತೀನಿ ಹಂಗಂದ್ರ.
ನೀ ಬ್ಯಾಂಕ್ನವ್ರು ಕೊಟ್ಟಾರ, ಬ್ಯಾಂಕ್ನವ್ರು ಬಂದು ಕೇಳಿ, ಬ್ಯಾಂಕ್ ಬ್ಯಾಂಕ್ನವ್ರು ಬಂದು ಕೇಳಿ.
ನಾನು ನನ್ನ ಕೇಳಲ್ಲ ಫೋನ್ ಮಾಡ್ತೀನಿ, ನನಗೆ ಫೋನ್ ಮಾಡ್ತೀನಿ ನೀನು. ರೊಕ್ಕ ಕೇಳು ಹಂಗಾದ್ರೆ. ಹಾ, ಬ್ಯಾಂಕ್ ನನಗೆ ಕೇಳಿ ಅವತ್ತು, ನನಗೆ ಕೇಳಿ ನೀನು, ನನಗೆ ಕೇಳಿ ನೀನು.
ನೀ ಗದ್ಲ ನಿನ್ನ ನಾನು ಕೇಳಿಲ್ಲ, ನೀನು ಕೊಡಕ್ಕೆ ಬಂದಿದ್ದೀನಿ, ನಾನು ತಗೊಂಡಿದ್ದೀನಿ.
ಯಾರು?
ನೀನು ಕೊಡ, ನೀನು ಹೇಳ್ಬೇಕು.
ನಾನು ಯಾರು ಬಂದಿದ್ದೆ ನಿಮ್ಮ ಮನೆಗೆ?
ನೀವು ನನಗೆಲ್ಲ ಹೇಳಿರಾ ಮೇಡಮ್?
ನಾನು ನಿಮ್ಮನೆ ಬಂದಿದ್ದೆ ಸಾಲ ಕೊಡ್ತಂತ ಹೇಳಿ. ನಾನು ಬಂದಿದ್ದೆ, ನಾನು ಬಂದಿದ್ದೆ ಮಲ್ಲನ.
ಹಾಂ, ನೀನೇನ ನನಗೆ, ನಾನು ನಿನ್ನ ಮಂತಕ್ಕೆ ಬಂದಿದ್ನ ವಿಡಿಯೋ ತೋರಿಸು.
ನಾನು ನಿಮ್ಮನೆ ಸಾಲ ಕೊಡ್ತಂತ ಬಂದಿದ್ದೆ. ಯಾರು ಫೋನ್ ಮಾಡ್ತಿಲ್ಲ?
ಹಾಂ, ನೀನು ಫೋನ್ ಮಾಡಿ.
ಫೋನ್ ಮಾಡ್ತಿಲ್ಲ. ನಾನು ಅಯ್ಯಪ್ಪ ಸ್ವಾಮಿ ಮುಡ್ತಾನೆ.
ಹಾಂ,
ಅಯ್ಯಪ್ಪ ಸ್ವಾಮಿ ನಾನು ಮುಡ್ತೀನಿ, ಮುಡ್ತಾನೆ ಅಯ್ಯಪ್ಪ ಸ್ವಾಮಿ ನನ್ನ. ನನ್ನ ಹೋಗ್ಲಿ, ನಿಂದ ಹೋಗ್ಲಿ, ಜೀವ ಬಿಡ್ತಾನೆ ಈಗ.
ನೀನು ಕೊಟ್ಟಿನಂತ ಮುಟ್ಟು ನಾ ಮಾಡ್ತೀವಿ, ನೀನು ಕೊಟ್ಟಿನಂತ ಒಪ್ಕೋಬೇಕು.
ಬಾ ಬಾ ನಾನು. ಏ, ನಾನು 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 ಮಾಡಿಸ್ಕೊಟ್ರೆ ಸಾಲ, ನಾನು ಮಾಡಿಸ್ಕೊಟ್ರದು.
ನೀನು ಕೊಟ್ಟಿಲ್ಲ ನನಗೆ ಮಾಡಿಸ್ಕೊಡೋರು.
ಏ, ಸುಮ್ಮನೆ ಕೂತ್ಕೋ ಪೂಜಾ.
ಅಯ್ಯೋ, ನೀವೇನು ಮಾ ನೀವೇನು ಮಾತಾಡಿದ್ರು
ಲೆಕ್ಕ ಬೊಕ್ಕ ಕೇಳಿ ನಾನು ಬೇಡದಲ್ಲ ಇವ್ರನ್ನ. ಹಾ, ಲೆಕ್ಕ ಬೊಕ್ಕ ಕೇಳು, ಹತ್ತು ಕೂಡ ಲೆಕ್ಕ ಕೇಳ್ಕೊಂಡು ಕೊಡ್ಲಿಲ್ಲ, ಬೇಡದಲ್ಲ ಅದಕ್ಕೆ ಏನಾಯ್ತು ನನಗೆ?
ಅಕ್ಕ ಹದಿನಾಲ್ಕೂವರೆ ಪರ್ಸೆಂಟ್ ಹದಿನಾಲ್ಕೂವರೆ ಪರ್ಸೆಂಟ್ ಬಡ್ಡಿ ತಂತೀರಿ ನೀವು, ಹೌದಾ?
ಹಾ, ಏನೋ ಗೊತ್ತದಲ್ಲ, ನೀವು ಕೆಲಸ ಮಾಡಿದ್ರೆ ಹಂಗಾದ್ರೆ ನಾವು
ನನಗೆ ಬ್ಯಾಂಕ್ ಬ್ಯಾಂಕ್ನಾಗ ಲೋನ್ ಕೊಟ್ರಂತ ಸಾರ್ ಒಪ್ಕೊಂಡಾರ, ಬ್ಯಾಂಕ್ನಾಗ ಲೋನ್ ಕೊಟ್ರಂತ ಒಪ್ಕೊಂಡಾರ ಸಾರ್, ಕ್ಲಿಯರಿಟಿ ಕೊಡ್ತೀನಿ ಅಂತ ಒಪ್ಕೊಂಡಾರ. ನೀವು ಮಂತ್ಯಾಗ ಬಂದು ಗಲಾಟೆ ಮಾಡೋದೇನೈತಿ?
ನೀವು ಸಾಲ ಕೊಟ್ಟಿದ್ದೀವಿ ನಾವು ಅಂತೀಯಲ್ಲ, ಯಾರೆಲ್ಲ ಮಾತಾಡ್ಕೊಂಡ್ರೆ
ಮನಿ ಹತ್ರ ಗಲಾಟೆ ಮಾಡಕ್ ಯಾರು
ಮತ್ತೀಗ ಏನು ಮಾತಾಡ್ತಾಳಲ್ಲ, ಮಾತಾಡ್ಲಿ, ಮಾತಾಡ್ರಮ್ಮ.
ಮಾತಾಡಕ
ನೀವು ಗಲಾಟೆ ಮಾಡಕ್ಕೆ ಬಂದಿರಂದ್ರೆ ಮಾಡ್ರಿ, ಕುಂತ್ಕೊಳ್ರಿ, ಏನು ತೊಂದ್ರೆ ಮಾಡಕ್ಕ, ಏನು ಹೆದರಿಕಿಲ್ಲ.
ಯಾಕೆ ಗಲಾಟೆ ಮಾಡಕ್ ಬಂದಾರಣ? ಯಾಕೆ ಗಲಾಟೆ ಮಾಡಕ್ ನೀನಲ್ಲಿ ವಿಡಿಯೋ ಮಾಡಕ್ ನಾ ಗಲಾಟೆ ಮಾಡಕ್ ಕುಂತಿರೋದು. ಹಾ, ನೀನಲ್ಲಿ ವಿಡಿಯೋ ಮಾಡ್ತಾ ನಾ ಗಲಾಟೆ ಮಾಡಕ್ ಕುಂತಿರೋದು. ಅದ್ರಾಗ ಏನೈತಿ?
ನಾನೇ ನೀವು ಲೋನ ಕೊಟ್ಟಿಲ್ಲ.
ಹಾ, ಎಂತ ಚಂದ ಬಂದ ನೋಡೋಣ, ವಿಡಿಯೋ ಮಾಡ್ಕೊಂಡು ನೀನು ಏನ್ ಎಂತ ಚಂದ ಅವಳಿಗೆ ಕೇಳ್ತಿ, ಇದನ್ನ ಕೇಳ್ತಿದ್ದೀನಿ ನಂಗಾದ್ರೆ.
ಹಾಂ, ಬ್ಯಾಂಕ್ನವ್ರು ಕೊಟ್ಟವ್ರು, ಬ್ಯಾಂಕ್ನವ್ರು ಬರಲಿ, ಬ್ಯಾಂಕ್ನವ್ರು ಬರಲಿ,
ಹಾ, ಏನ್ ಮಾತಾಡ್ತಾನ?
ಬ್ಯಾಂಕ್ನವ್ರು ಬರಲಿ, ಕೊಡ್ತೀವಿ ನಾವು, ಕಟ್ತೀವಿ.
ಏನ್ ನಾನು ನಿನ್ನಂತ ಮಾಡಿ ಮಂದಿ ಕಲ್ತ್ಕೊಂಡಾರು.
ಕಟ್ಟಲ್ಲ ಅಂತ ಹೇಳಿದ್ರೆ ಕೇಳ್ರಿ, ಕಟ್ಟಲ್ಲ ಅಂತ ಹೇಳಿದ್ರೆ ಕೇಳ್ರಿ,
ನಾನು ನಿನ್ ಕಟ್ಟಲ್ಲ ಅಂತ ಹೇಳ್ತೀನಿ, ನಿನ್ ಲೆಕ್ಕ ಬುಕ್ಕ ಬೇಕಂದಿದ್ದೆ, ನಾನು ಗೊತ್ತಾಗದಿಲ್ಲ. ನನಗೆ ಗೊತ್ತಾಗಲ್ಲ, ಮೇಲೆ ಕರ್ಕೊಂಡ್ ಲೆಕ್ಕ ಕೊಡ್ತಂತ ಹೇಳಿದೆ ನಾನು ನಿನ್ಗೆ. ಯಾರು ಅಂದಿದ್ದೆ ನಾನು ನಿನಗೆ?
ಮೇಲಧಿಕಾರಿನೇ ಬರಲಿ.
ನೀನ್ ಯಾವ ಹತ್ರ ಬಂದು ವಿಡಿಯೋ ಮಾಡ್ತೀನಿ ನಿನ್ನಂಗಾದ್ರೆ?
ನೀವು ಯಾವಾಗ
ಯಾವ ಹತ್ರ ಮಾತಾಡ್ತಿ ವಿಡಿಯೋ ನಿನ್ನಂಗಾದ್ರೆ?
ನಾವು ನೀವು ಏನಾರ ಮಾಡಕ್ಕ ದೌರ್ಜನ್ಯ ಮಾಡ್ತೀರಾ, ಹೊಡಿತೀರಾ, ಕೇಸ್ ಮಾಡ್ತೀರಾ, ಏನಾರ ಮಾಡಕ್ಕ ಮಾಡಕ್ಕ.
ಹಾ, ಏನಂತ ಮಾಡ್ತೀಯ ವಿಡಿಯೋನ? ಏನಂತ ಮಾಡ್ತೀಯ ಹಂಗಂದ್ರೆ? ಏ, ಯಾರು ತರ್ತಾನೆ? ಯಾರು ತರ್ತಾನೆ ಯಾರು ತರ್ತಾನೆ? ಯಾರು? ಏ, ಹೋಗೋಣ, ಹೋಗು. ಇಂಥೆಲ್ಲ ನೂರಾರು ನೋಡಿದ ನಾನು, ಇಂಥೆಲ್ಲ ನೂರಾರು ನೋಡಿದ ನಾನು.
ನಾನು ನೂರಾರು ನೋಡೀನಿ ಅಕ್ಕಾರೆ, ನೂರಾರು ನಾನು ನೋಡೀನಿ.
ಕೇಸ್ ಮಾಡಕ್ಕ ಕೇಸ್.
ಮಾಡ್ರಿ, ನೀವು ಏನು ಮಾಡ್ಬೇಕಂತ ಬಂದಿರಿ ಮಾಡ್ರಿ.
ಹಾ, ಕೇಸ್ ಕೇಸ್
ನಾವ್ ನೀ ರೊಕ್ಕ
ಬೀಗ ಹಾಕ್ತೀರಾ ಮನೆಗೆ?
ಮಾಡಕ್ಕೆ.
ಮನೆಗೆ ಬೀಗ ಹಾಕ್ತೀರಾ?
ಹಾ, ನಾನೇ ಮಾಡ್ತೇನೆ ಕೇಸ್.
ಹಾಕ್ರಿ. ಮನೆ ಬೀಗ ಹಾಕ್ತೀರಾ? ಹಾಕ್ರಿ.
ನನ್ನ ದೊಡ್ಡ ಮಾಡ್ತಾನೆ, ನಾನೇ ಮಾಡ್ತೇನೆ ಕೇಸ್. ಹಾ, ನಾನೇ ಮಾಡ್ಕೊಳ.
ಮಾಡಕ್ಕ, ನಾನು ದೌರ್ಜನ್ಯ ಮಾಡಿಲ್ಲ, ನನಗೆ ನೀನು ಸಾಲನ ಕೊಟ್ಟಿಲ್ಲ, ಕೊಟ್ಟಿನಂತ ಪ್ರೂಫ್ ತೋರಿಸು.
ಹಾ ಹಾ,
ಬ್ಯಾಂಕ್ನವ್ರು ಕೊಟ್ಟಾರ, ಬ್ಯಾಂಕ್ನವ್ರಿಗೆ ಕಟ್ತಂತ ಒಪ್ಕೊಂಡಿನಲ್ಲ.
ಮಾತಾಡೋದು ಲೆಕ್ಕ ಬುಕ್ಕಂದ್ರೆ ಟೈಮ್ ಇರ್ಬೇಕಣ್ಣ. ನೀನ್ ಅಂತೀಯಲ್ಲ, ಯಾರಾಗೈತಿ?
ಬ್ಯಾಂಕ್ ಬ್ಯಾಂಕ್ನವ್ರಿಗೆ
ನಾನ್ ಸಾಲ ಕೊಟ್ಟಿದ್ದೀನಿ, ಕಟ್ಟಿ ಕೊಡು. ನೀ ಎಲ್ಲಿ ಸುಲಭ ಸಾಲ ಸಿಗ್ತದ ಅಲ್ಲಿ ಸಾಲ ತಗೊಂಡು ನೀನ್ ಬೇಡ ಯಾರು ನೀನು?
ಬ್ಯಾಂಕ್ ಬ್ಯಾಂಕ್ನವ್ರು ಬ್ಯಾಂಕ್ನವ್ರು ಬರಲಿ, ಬ್ಯಾಂಕ್ನವ್ರು ಬರ್ಲಕ್ಕ ಕೊಡ್ತೀವಿ.
ಸುಲಭ ಎಲ್ಲಿ ಸಾಲ ಸಿಗ್ತದ ಅಲ್ಲಿ ತಗೊಂಡು ನೀನ್ ಬೇಡ ಯಾರು ನೀನು? ಹಾ, ಬ್ಯಾಂಕ್ ಬಾಕಿ ಹೋಗಿದ್ದೆ ನೀನು?
ನೀನು ಕೊಟ್ಟಿಲ್ಲಲ್ಲಕ್ಕ ನನಗೆ
ಬ್ಯಾಂಕ್ ಹೋಗಿದ್ದೆ ನೀನು ಸಾಲ ಬೇಕಂತಂದು?
ಬ್ಯಾಂಕ್ ನೀನು ಕೊಟ್ಟೇನವ, ನೀನು ಕೊಟ್ಟೇನವ?
ಬ್ಯಾಂಕ್ ಹೋಗಿದ್ದೆ ಸಾಲ ಬೇಕಂತ ನೀನು? ಹೋಗಿದ್ದೆ ಬ್ಯಾಂಕ್? ನಾನು ಕೊಟ್ಟಿನಿ ಸಾಲ, ನಾನು ಕೊಟ್ಟಿನಿ.
ಎಲ್ಲೇ ತೋರ್ಸು, ತೋರ್ಸು ಬುಕ್.
ಬುಕ್ಕ ತರ್ಸು, ಬುಕ್ಕ ತರ್ಸು, ನೀನ್ ಸಹಿ ಮಾಡಿ ನೀನು.
ರೊಕ್ಕ ರೊಕ್ಕ ಕೊಡ್ಬೇಕು.
ಬುಕ್ಕ ತರ್ಸು, ನೀನು ಕೊಡಿ, ನಾನು ಹಾಕಿನಿ ದುಡ್ಡು, ನಾನು ಹಾಕಿನಿ ದುಡ್ಡು, ನಾನು ಹಾಕಿನಿ ದುಡ್ಡು.
ನೀನು ಹಾಕಿ ಪ್ರೂಫ್ ಬೇಕು. ನೀನು ತೋರ್ಸು ಅಕೌಂಟ್ ಅಕೌಂಟ್ ನಿನ್ನೆ ನೀನು ಹಾಕಿ ತೋರ್ಸು ನನಗೆ.
ಹಾ, ನಾನು ಹಾಕಿನಿ. ಹೋಗಿ ಮಾತಾಡ ನೀನು. ಹಾ, ಮಾತಾಡ್ತೇನೆ ನೀನು.
ನೀನು ಬ್ಯಾಂಕ್ನ ನೀನು ಅಕೌಂಟ್ನಲ್ಲಿ ದುಡ್ಡು ತೋರಿಸು. ನೀನು ನಿಂದು ಸರ್ಟಿಫಿಕೇಟ್ ತೋರ್ಸವ.
ಏ ಹೋಗೋಣ ನೀನು, ನಿನ್ನ ಕಲ್ತ್ಕೊಂಡವ್ರು.
ನೀನು ಲೋನ್ ಕೊಟ್ಟಿಯಲ್ಲ, ನೀನು ಲೈಸೆನ್ಸ್ ತೋರಿಸು.
ಅಯ್ಯಯ್ಯ ತಂಗಿ, ನೀನ್ ರೊಕ್ಕ ಕೊಟ್ರೆ ಅಯ್ಯಪ್ಪ ಸ್ವಾಮಿ ನಾನು ಮನೆ ಮೆಂಡ್ರು ಕೊಡ್ತಾರೆ
ಅಯ್ಯಪ್ಪ ಸ್ವಾಮಿಗೆ ಆತ ಅಯ್ಯಪ್ಪ ನಿನಗೆ ಇಷ್ಟೊಂದು ಬಡ್ಡಿ ಕಟ್ಟಂತ ಹೇಳಿಲ್ಲ ನನಗೆ.
ಹಾ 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 ಅಯ್ಯ ಸ್ವಾಮಿ ಹೀಗೆ ಕಡಿಮೆ ಕೂತ್ಕೊಳ್ಳೋದು ನಾನು ಈಗ ಕೊಡ್ತಾವ ಪುಣ್ಯ ಬರ್ತೈತವ ಅದೆಲ್ಲ ಧರಿಸ್ಬಿಟ್ಟೆ ನೋಡಪ್ಪ.
ಅಯ್ಯಪ್ಪ ಕೊಟ್ಟಿಯವ, ಆದ್ರ ಎಷ್ಟು ಜನಕ್ಕೆ ಮೋಸ ಮಾಡಿರಿ ನೀವು ಸಂಘದವ್ರು ಎಲ್ಲರೂ?
ನೀ ನಾನು ತಿನ್ನಲ್ಲ ಸಾಲ ಕೊಟ್ಟು ನೋಡಿದ್ದೀನಿ. ಯಾರ ಮೋಸ ಮಾಡಿ? ನಾನೇ ಮೋಸ ಮಾಡೀನಿ? ನಾನೇ ಕಿವಿ ಮುಚ್ಚ ಸಾಲ ಕೊಟ್ಟಲ್ಲ, ಹದಿನಾಲ್ಕು ಪರ್ಸೆಂಟ್ ಸಾಲ ನಾನು ಕೊಟ್ರ. ನಾನು ಕಿವಿ ಮುಚ್ಚ ಸಾಲ ಕೊಟ್ಟಲ್ಲ, ನಾನು ಮೂರು ಪರ್ಸೆಂಟ್ ನಿನಗೆ.
ಇಲ್ಲ. ಆಯ್ತು, ನಾಳೆ ಕೋರ್ಟ್ನಾಗ ಹೇಳ್ರಿ ನೀವು ಹದಿನಾಲ್ಕು ಪರ್ಸೆಂಟ್ ನಾವು ಬಡ್ಡಿ ತಗಂತೀವಿ, ಹದಿನಾಲ್ಕು ಪರ್ಸೆಂಟ್ ಬಡ್ಡಿ ತಗಂತೀವಿ ಅಂತ ಸಾಕ್ಷಿ ಹೇಳ್ರಿ ನೀವು, ಸಾಕ್ಷಿ ಹೇಳ್ರಿ.
ಹಾ ಹಾ ನಾನು ಕಿವಿ ಮುಚ್ಚ ಸಾಲ ಕೊಟ್ಟಲ್ಲ. ಸಾಲ ತಗೊಂಡು ಕದಂ ಸಾಲ ಕೊಟ್ಟಿನ ನಾನು ನಿಮಗೆ?
ಇಲ್ಲ ಹೇಳು, ಸುಮ್ಮನೆ ಹಾಕ್ಯಾಡೋದು ಏನಿಲ್ಲ.
ಕದಂ ಸಾಲ ಕೊಟ್ಟಿನ ನಿಮಗೆ?
ಆ ಸಾರ್ ಬಂದು ಮಾತಾಡ್ಬಿಡಿ, ಈಗ ಈ ಗದ್ದಲ ಮಾಡಲಿ, ನಾನೇ ಮಾಡಿ.
ಟಾರ್ಚರ್
ಸಾಲ ಯಾಕ್ ಬರ್ತಾರ?
ಹಾಂ ಬಿಡು,
ಸಾಲ ಯಾಕ್ ಬರ್ತಾರ ಹೇಳು. ಚಂದ ವಿಡಿಯೋ ಮಾಡ್ತಾರ. ಈ ತಲೆ
ಮಾಡ್ರಿ, ಮಾಡ್ರಿ, ಮಾತಾಡು ಮಾತಾಡ್ರಿ, ಮಾತಾಡೋದ ನಮ್ಮ ಗಲಾಟೆ ಮಾಡಕತ್ತೇಳಿ ವಿಡಿಯೋ ಮಾಡ್ಕೊಂತ ಇದೀನಿ. ಅದಕ್ಕಾಗಿನ ಈಗ ದೌರ್ಜನ್ಯ ಮಾಡಕ್ ಬಂದಾರ ಇವ್ರು. ಮಾಡ್ಲಿ, ದೌರ್ಜನ್ಯ ಮಾಡ್ಲಿ ಅವ್ರು ಸಂಘದವ್ರು ಸರ್,
ನಾನು ಉತ್ತರ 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 ಕೊಡಕ್ ಕುಂತೀನಿ.
ಧರ್ಮಸ್ಥಳದಾರ. ಈಗ
ನಾನೇ ದೌರ್ಜನ್ಯ ಮಾಡಕ್ ಕುಂತಲ್ಲ, ಉತ್ತರ ಉತ್ತರ ಕೊಡಕ್ ಕುಂತೀನಿ.
ಜನ ಗೊತ್ತಾಗ್ಬೇಕು, ನಾಲ್ಕು ಜನಕ್ಕೆ ಗೊತ್ತಾಗ್ಬೇಕು ಸುಮ್ಮನೆ ಇವ್ರು. ಇವ್ರದ್ದು ಹದಿನಾಲ್ಕೂವರೆ ಪರ್ಸೆಂಟ್ ನಾಲ್ಕು ಜನ ಗೊತ್ತಾಗ್ಬೇಕು. ಅದಕ್ಕಾಗಿನ ನಾನು ಟಿ ವಿ ಹಚ್ಚಿಲ್ಲ, ಇಲ್ಲಿ ಟಿ ವಿ ನಡೆಯಕತ್ತೈತೆ.
ಟಿವಿ ಸೌಂಡನ ಟಿವಿ ಸೌಂಡನ ಇರೋದು ಏನ್ ಬೇರೆ ಏನಲ್ಲ. ಸುಮ್ಮನೆ ಕುತ್ಕಪ್ಪ ನೀನು. ನಾನೇ ನನಗೆ ಸಂಕಟ, ನಾನು ಎಲ್ಲರಿಗೆ ಎದುರು ಸಾಲ ಕೊಡ್ಸಿದ್ದೆ ಅವಾಗ. ಒಬ್ಬರು ಬೆಳೆಸ್ಕೊಡೋದು ನನಗೆ ಗೊತ್ತಿಲ್ಲ, ಗೊತ್ತಾ ಅಂತೀಯಲ್ಲ. ಅದಕ್ಕೆ ಬೇಡ ತಲೆ ಇವರಿಗೆ. ಬಿಡು, ಏನೋ ಕಟ್ಸ್ಕೊಂಡು ಹೋಗ್ತಾರ, ಮಾಡ್ಕೊಂಡು ಹೋಗ್ತಾರ ಅಂತಂದ್ರೆ ನನಗೇನು ಹೆದರಿಕೆ ಇಲ್ಲ. ನೀನು ಅನ್ಕೊಂಡಂಗ ಈ ದೇವ್ರು ತಿಳ್ಕೊಂಡಿರ್ಬೋದು, ನಮಗೇನು ಭಯ ಇಲ್ಲ ನಮಗೆ.
ಮಾಡ್ರಕ್ಕೆ ಏನು ಮಾಡ್ಬೇಕಂತೀರ? ಬೀಗ ಹಾಕ್ತೀರಾ? ಮನೆಗೆ ಬೀಗ ಹಾಕ್ತೀರಾ? ಹಾಕ್ರಿ,
ಅಲ್ಲ,
ಬೀಗ ಹಾಕ್ರಿ ನೀವು, ಬೀಗ ಹಾಕ್ರಿ ನೀವು, ನನಗೆ ಗೊತ್ತೈತ, ಹಾಕ್ರಿ ನೀವು.
ಇಲ್ಲ, ಇದೇನು ಬಡ್ಡಿ ಸಾ ಜಾಸ್ತಿ.
ಅಲ್ಲ, ಇಲ್ಲೇ ಕುತ್ಕೊಂಡು ಬೇವು ಮೇಡಮ್ ಅದು ಎಣ್ಮೆ ಎಲ್ಲ ಕುತ್ಕೊಂಡಿದ್ದಾರೆ ಎಲ್ಲ.
ಈಗ ನೀನು ಕೊಟ್ಟಿನಂತೀಯಲ್ಲವ, ನೀ ನೀನು ಕೊ ನೀನು ಅಲ್ಲ, ನೀನು ಕೊಟ್ಟಿ ಅಂತೀಯಲ್ಲ, ನೀನು ಕೊಟ್ಟಿ ಅಂತೆಲ್ಲ ತಾಂಬ ನಿನ್ನ ಸರ್ಟಿಫಿಕೇಟ್.
ಹೂನಕ್ಕ ಹೂನ್ರಿ ಮೇಡಮ್, ಹೂನ್ರಿ ಮೇಡಮ್ ಅಂತೀರ.